ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಗರಿ ಗರಿಯಾಗಿ ಕುರ್ಕುರೆಯಾಗಿ ಉದ್ದಿನ ವಡ ಮಾಡೋದು ಹೆಂಗಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೇನೆ ರೀ. ಸೊ ಇವಾಗ ನಾ ಮಾಪ್ ತೋರ್ಸಾಕತ್ತೇನಲ್ರಿ, ಅದ್ರಾಗ ನಾನು ಅರ್ಧ ಕೊಳವಿಯಷ್ಟು ಉದ್ದಿನ ಬ್ಯಾಳಿನ ರಾತ್ರಿ ನೆನೆ ಹಾಕಿದ್ನಿ ರೀ. ಯಾಕಂತಂದ್ರೆ ನಾವು ಮುಂಜಾನೆ ಉದ್ದಿನ ಬ್ಯಾಳಿ ಮಾಡೋದಕ್ಕೆ ರಾತ್ರಿ ನೆನೆ ಹಾಕಿದ್ನಿ ರೀ. ಇನ್ ಕೇಸ್ ನೀವೇನಾದರೂ ಸಂಜೆ ಮುಂದೆ ಮಾಡ್ಬೇಕಂತಂದ್ರೆ ಮುಂಜಾನೆನ ನೆನೆ ಹಾಕ್ರಿ. ಸೊ ರಾತ್ರಿ ನೆನೆ ಇಟ್ಟಿದ್ನಲ್ರಿ, ಮುಂಜಾನೆ ಮತ್ತೆ ಎರಡು ಸಲ ತೊಳೆದ್ಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕ್ರಿ. ಬರೀ ಉದ್ದಿನಬೇಳೆ ಅಷ್ಟೇ ಹಾಕೋರಿ, ಮತ್ತು ಬೇರೆ ಏನು ಹಾಕಬೇಡ್ರಿ. ಅದಕ್ಕೆ ಎಷ್ಟು ಅಳತೆ ಆಗುತ್ತೆ ಅಷ್ಟು ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೋಬೇಕ್ರಿ. ತೀರಾ ಒಮ್ಮುಕ್ಲೆ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಡ್ರಿ, ಯಾಕಂದ್ರೆ ಹಿಟ್ಟು ಅಳಕ ಆತಂದ್ರೆ ಉದ್ದಿನ ವಡೆ ಬರಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ನೋಡಿರಿ ಈ ರೀತಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಫಸ್ಟ್ ಟೈಮು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾವು ಮಾಡೋ ಫಸ್ಟ್ ವಿಡಿಯೋ ನಿಮಗೆ ಬರುತ್ತೆ ರೀ. ಸೊ ಈ ರೀತಿ ಹಿಟ್ಟು ಹದಕ್ಕಾಗಿರಬೇಕು, ನೋಡ್ತಾ ಇರ್ಬೋದು ನೀವು. ಈ ರೀತಿ ಸಣ್ಣಗೆ ನುಣ್ಣಗೆ ರುಬ್ಕೊಬೇಕ್ರಿ. ಇದನ್ನು ರುಬ್ಕೊಂಡಿದ್ದನ್ನು ಒಂದು ಬೋಗಣಿಗೆ ಅಥವಾ ಕಡಾಯಿ ಅಂತಿರಲ್ರಿ, ಅದಕ್ಕಾದರೂ ಹಾಕೋಬೋದು, ಇಲ್ಲ ಬೌಲಿಗಾದರೂ ಹಾಕೋಬೋದು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದಕ್ಕೆ ಹಾಕೋರಿ. ಈ ರೀತಿ ನುಣ್ಣಗೆ ಆಗಿರ್ಬೇಕ್ರಿ. ಸೊ ಇದನ್ನು ಚೆಂದಾಗೆ ರುಬ್ಕೊಂಡಿದ್ದನ್ನ ಈ ರೀತಿ ಎಲ್ಲ ಹಾಕ್ಕೊಂಡ್ಮೇಲೆ ನೀವು ಇದಕ್ಕೆ ಸ್ವಲ್ಪ ಬಾಂಬೆ ರವೆ ಅಂತೀರಿ, ಅದನ್ನಾದರೂ ಹಾಕ್ಕೋಬೇಕು. ಬಾಂಬೆ ರವೆ ಅಂತಾರ, ಇಲ್ಲ ಚಿರೋಟಿ ರವೆ ಅಂತಾರ, ಇಲ್ಲ ಸಣ್ಣ ರವೆ ಅಂತಾರ. ಸೊ ಆ ಬಾಂಬೆ ರವಾನ ಈ ರೀತಿ ಹಾಕೋಬೇಕ್ರಿ. ಬಾಂಬೆ ರವಾನ ಏನಕ್ಕೆ ಹಾಕೋಬೇಕಂತಂದ್ರೆ ಉದ್ದಿನ ವಡ ಕುರುಕುರಾಗಿ ಬಾಯಾಗ ಬರ್ಬೇಕ್ರಿ, ಅಂದ್ರೆ ಅದಕ್ಕೆ ರುಚಿ ಭಾಳ ಇರ್ತೈತ್ರಿ. ಹಾಗಾಗಿ ಬಾಂಬೆ ರವಾನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಗೆ ಒಣ ಕೊಬ್ಬರಿ ಹಾಕ್ಕೊಳ್ಳಿ. ಸಣ್ಣಗೆ ಅಂದ್ರೆ ಭಾಳ ಸಣ್ಣಗೆ ಹೆಚ್ಕೋಬೇಕ್ರಿ. ಈಗ ನೋಡ್ತಿರ್ಬೋದಲ್ರಿ ನೀವು, ಆ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೋಬೇಕು. ಇವೆಲ್ಲ ಹಾಕೊಂಬಿಟ್ಟು ಕಲಸ್ಕೋಬೇಕ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನೋಡಿರಿ. ನೀವು ಇನ್ ಕೇಸ್ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಥವಾ ಬಾಯಲ್ಲಿ ಬರುತ್ತೆ ಹುಡುಗರು ತಿನ್ನೋದಕ್ಕೆ ಆಗಲ್ಲ ಅಂತಂದು ಏನಾದರೂ ಇದ್ರೆ ನೀವು ಬೇಕಂದ್ರೆ ಕಾಳು ಮೆಣಸು ಕಾಳು ಇರ್ತಾವಲ್ರಿ, ಅವನ್ನ ಸಹ ಹಾಕೋಬೋದು ರೀ, ತೊಂದರೆ ಏನಿಲ್ಲ. ನಾನಿಲ್ಲೇ ಕಾಳು ಮೆಣಸು ಬದಲಿ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿದ್ದೀನಿ. ಸೊ ನೋಡ್ತಿರ್ಬೋದು ನೀವು, ಈ ರೀತಿ ಎಲ್ಲ ಕಲಸಾದ್ಮೇಲೆ ಒಂದು 5 ನಿಮಿಷ ಬಿಡಬೇಕು. 5 ನಿಮಿಷ ಬಿಟ್ಟು ಒಂದು ಕಡಾಯಿ ಇಟ್ಟು ಎಣ್ಣೆ ಕಾಯೋದಕ್ಕೆ ಬಿಡ್ಬೇಕು ನೋಡಿರಿ. ಸೊ ಎಣ್ಣೆ ಕಾದೈತನ ಚೆಕ್ ಮಾಡ್ಕೋಬೇಕ್ರಿ. ಅದಕ್ಕಿಂತ ಮುಂಚೆ ಹಿಟ್ಟು ಕಲಸಿಟ್ಟಿದ್ವಲ್ರಿ, ಅದು ಸ್ವಲ್ಪ ನೆನೆಯಾಕೆ ಬಿಟ್ಟಿದ್ವಲ್ರಿ, ಅದಕ್ಕೆ ಸ್ವಲ್ಪ ಹೌದನ ಅಲ್ಲನ್ನಂಗೆ ಸೋಡಾ ಪುಡಿ ಹಾಕ್ಕೋಬೇಕ್ರಿ. ಭಾಳ ಅಂದ್ರೆ ಭಾಳ ಹಾಕ್ಕೋಬೇಡ್ರಿ, ಸ್ವಲ್ಪ ಹೌದನ ಅಲ್ಲನ್ನಂಗೆ ಸೋಡಾ ಪುಡಿ ಹಾಕ್ಕೋಬೇಕ್ರಿ. ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಗ್ಲಾಸಿಗೆ ಪ್ಲಾಸ್ಟಿಕ್ ಹಾಳಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಚ್ಕೊಂಡು ಈ ರೀತಿ ನಾನು ವಡಾನ ಮಾಡ್ಕೊಳಕತ್ತೇನೆ ರೀ. ನಿಮಗೇನಾದರೂ ಈ ರೀತಿ ಬರಲಿಲ್ಲ ಅಂತಂದ್ರೆ ವಡ ಮಾಡೋದ ಒಂದು ಮಷಿನ್ ಸಿಗತ್ತೆ ರೀ, ಅದ್ರಲ್ಲಾದರೂ ಮಾಡ್ಕೋಬೋದು. ಅಥವಾ ನೀವು ಕೈಯಲ್ಲೇ ಮಾಡ್ಕೊತೀನಿ ಅಂದ್ರೆ ಕೈಯಲ್ಲಾದರೂ ಮಾಡ್ಕೋಬೋದು ರೀ, ತೊಂದರೆ ಏನಿಲ್ಲ.
ನೋಡ್ತಿರ್ಬೋದು, ಬೇಷಾಗೆ ಎಣ್ಣೆ ಕಾದೈತ್ರಿ. ಕಾದಿದ್ದ ಮೇಲೆ ವಡ ಹಾಕಾಕತ್ತೇನಿ. ವಡ ಹಾಕಿ ಹಿಂಗೆ ಕೆಂಪಗಾಗೋ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಭಾಳ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ, ಭಾಳ ಹೈ ಫ್ಲೇಮಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಮೀಡಿಯಮ್ ಇಟ್ಕೊಂಡ್ರು ಭಾಳ ಚಲೋ ರೀ. ತೀರಾ ಲೋ ಇಟ್ಕೊಂಡ್ರೆ ಅವು ಜಲ್ದಿ ಬೇಯಂಗಿಲ್ಲಲ್ರಿ, ಹಾಗಾಗಿ. ಸೊ ನೋಡ್ತಿರ್ಬೋದು, ಗರಿ ಗರಿಯಾಗಿ ಕುರುಕುರಾಗಿ ವಡ ರೆಡಿ ಆಗಾಕತ್ತಾವು. ಸೊ ಇದನ್ನು ನೀವು ಸಂಜೆ ಮುಂದೆ ಸ್ನ್ಯಾಕ್ಸ್ ಜೊತೆ ತಿನ್ಬೋದು, ಅಥವಾ ಇಡ್ಲಿ ಮಾಡಿದಾಗ ವಡ ಜೊತೆ, ಇಡ್ಲಿ ಜೊತೆ ತಿನ್ಬೋದು. ವಡ, ಇಡ್ಲಿ ವಡ ಮಸ್ತಾಗಿ ಟೇಸ್ಟ್ ಬರುತ್ತೆ ರೀ. ಸೊ ಇಲ್ಲ ಸಂಜೆ ಮುಂದೆ ಸ್ನ್ಯಾಕ್ಸ್ ಜೊತೆ ಆದ್ರೆ ಸ್ನ್ಯಾಕ್ಸ್ ಜೊತೆನೂ ತಿನ್ಬೋದು ರೀ. ಚಿಕ್ಕ ಮಕ್ಕಳದ್ದು ರಜೆ ಬಂತ್ರಿ ಬೇಸಿಗೆ, ಇವಾಗ ಬೇಸಿಗೆ ಮುಗಿಯೋವರೆಗೂ ಚಿಕ್ಕ ಮಕ್ಕಳು ಸಂಜೆ ಆಗೋಣ ಅಮ್ಮ ಅದನ್ನು ಕೊಡು ಅಮ್ಮ ಇದನ್ನು ಕೊಡು ಅಂತ ಕೇಳೇ ಕೇಳ್ತಾರೆ. ಸೊ ಮನ್ಯಾಗ ಈ ಥರ ಚಿಕ್ಕ ಪುಟ್ಟ ಏನಾದರೂ ಮಾಡ್ತಾಯಿದ್ರೆ ಅವ್ರಿಗೂ ಖುಷಿ ಆಗುತ್ತೆ ಸಂಜೆ ಮುಂದೆ ತಿನ್ನೋದಕ್ಕೆ. ಸೊ ಮನ್ಯಾಗ ಒಂದು ಸಲ ಟ್ರೈ ಮಾಡಿರಿ, ಹೇಗಾಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇದನ್ನು ಬಿಸಿ ಬಿಸಿ ಸಾಂಬಾರು ಜೊತೆ ಉದ್ದಿನ ವಡ ತಿನ್ನಕತ್ರ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತಾವ್ರಿ, ಗರಿ ಗರಿಯಾಗಿರುತ್ತೆ, ಹಾಗೆ ಕುರುಕುರಾಗಿ ಬಂದವ್ರಿ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಬೇರೆ ಯಾವುದೇ ರೆಸಿಪಿ ಉತ್ತರ ಕರ್ನಾಟಕದ್ದು ನಿಮಗೆ ಬೇಕಾಗಿತ್ತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ತಿಳಿಸ್ಕೊಡ್ತೇನೆ ರೀ. ಮತ್ತೆ ನಾವು ಒಂದು ಹೊಸ ರೆಸಿಪಿಯೊಂದಿಗೆ ಅಥವಾ ಹೊಸ ವಿಡಿಯೋದೊಂದಿಗೆ ಬರ್ತೇನೆ ರೀ. ಅಲ್ಲಿಯವರೆಗೂ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.